ನಮಸ್ಕಾರ ವೀಕ್ಷಕರೇ, mannina maga ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಾನ್ ಸಿಂಧೂರ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಪವರ್ ಟಿವಿ mannina maga ಕಾರ್ಯಕ್ರಮದ ಮೂಲಕ ನಾಡಿನ ಯಶಸ್ವಿ ಆಧುನಿಕ ಕೃಷಿಕರನ್ನ ನಿಮ್ಗೆ ಪರಿಚಯ ಮಾಡ್ತಾ ಬರ್ತಾ ಇದೆ. ಕೃಷಿ ಅಂತಂದ್ರೆ ಇವತ್ತು ಹಲವಾರು ವಿಧಗಳಿದೆ. ಪಶುಸಂಗೋಪನೆ ಕೂಡ ಒಂದು ಕೃಷಿಯೇ, ಜೊತೆಗೆ ಮೀನು ಸಾಕಾಣಿಕೆ ಅದು ಕೂಡ ಒಂದು ಕೃಷಿನೇ. ಇವತ್ತಿನ ಸಂಚಿಕೆಯಲ್ಲಿ ಬಹಳ ವಿಶೇಷವಾಗಿ ಬೇರೆ ಬೇರೆ ತಳಿಯ ಮೀನುಗಳನ್ನ ಹೇಗೆ ಸಾಕಾಣಿಕೆ ಮಾಡಬೇಕು, ಅದರಿಂದ ಹೇಗೆ ಒಬ್ಬ ರೈತ ಕೃಷಿಯನ್ನ ಮಾಡ್ಕೊಂಡು ಇದನ್ನು ಮಾಡ್ಕೊಂಡು ಹೇಗೆ ಸಾಕಷ್ಟು ಆದಾಯವನ್ನ ಗಳಿಸಬಹುದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ನೀಡ್ತೀನಿ.
ಹೆಸರು ಮುತ್ತಗಿರಿಯ ಪೂಜಾರಿ. ಊರು ಉತ್ತರ ಕನ್ನಡ ಜಿಲ್ಲೆ sirasi ತಾಲೂಕು ತಣ್ಣೀರಹಳ್ಳ. ವೃತ್ತಿ ಮೀನು ಸಾಕಾಣಿಕೆ. ಒಳನಾಡು ಮೀನುಗಾರಿಕೆ ಮಾಡಿಯೂ ಲಾಭ ಗಳಿಸಬಹುದು ಎಂದು ತೋರಿಸಿಬಿಟ್ಟಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆ sirasi ತಾಲೂಕಿನ ತಣ್ಣೀರಹಳ್ಳ ಗ್ರಾಮದ ಮುತ್ತಗಿರಿಯ ಪೂಜಾರಿ. ಮುತ್ತಗಿರಿ ಪೂಜಾರಿಯವರ ವಂಶಸ್ಥರು ಮೂಲತಃ ಕುಂದಾಪುರದವರು. ಆದರೆ ಅಲ್ಲಿಂದ ತಣ್ಣೀರಹಳ್ಳಕ್ಕೆ ವಲಸೆ ಬಂದು ನೆಲೆಸಿದ್ರು. ಇಲ್ಲೇ ಹುಟ್ಟಿ ಬೆಳೆದ ಮುತ್ತಗಿರಿಯ ಪೂಜಾರಿ ಈಗ ಅಪ್ಪಟ ಶಿರಸಿಯವರೇ ಆಗಿ ಹೋಗಿದ್ದಾರೆ. ಅಪ್ಪಟ ಮಲೆನಾಡು ಪ್ರದೇಶವಾದ sirasi ತಣ್ಣೀರಹಳ್ಳದವರೆಗೂ ಕರಾವಳಿಗರ ರಕ್ತದಲ್ಲೇ ಮೀನುಗಾರಿಕೆ ಬೆರೆತು ಹೋಗಿರುತ್ತದೆ. ಹಾಗಾಗಿ ಮುತ್ತಗಿರಿಯ ಪೂಜಾರಿ ಮಲೆನಾಡಿನಲ್ಲೂ ಮೀನು ಸಾಕಾಣಿಕೆ ಮಾಡಿ ಯಶಸ್ವಿಯಾಗಿದ್ದಾರೆ. ಮನೆಯ ಮುಂಭಾಗದಲ್ಲೇ ಮೂರು ಬೃಹತ್ ಕೃಷಿ ಹೊಂಡಗಳನ್ನು ನಿರ್ಮಿಸಿದ್ದು ಅದರಲ್ಲೇ ಮೀನು ಸಾಕಾಣಿಕೆ ಮಾಡುತ್ತಿದ್ದಾರೆ. ಇಡೀ sirasi ತಾಲೂಕಿನಲ್ಲೇ ಇಷ್ಟು ದೊಡ್ಡ ಕೃಷಿ ಹೊಂಡ ಮಾಡಿ ಅದರಲ್ಲಿ ಮೀನು ಸಾಕಾಣಿಕೆಯ ಪ್ರಯೋಗ ಮಾಡಿದ ಮೊದಲ ಕೃಷಿಕ ಮುತ್ತಗಿರಿಯ ಪೂಜಾರಿ. ಅತ್ಯಂತ ವಿಶಿಷ್ಟ ಹಾಗೂ ಬಹುಬೇಡಿಕೆ ಇರುವ ಬಾಳೆ ಮೀನು, ಪಾಂಪ್ಲೆಟ್ ಮೀನುಗಳನ್ನ ಕೃಷಿ ಹೊಂಡದಲ್ಲಿ ಸಾಕಿದ್ದಾರೆ. ವಿಶೇಷವೆಂದ್ರೆ ಇವರು ಮೀನು ಮಾರಾಟಕ್ಕೆ ಬೇರೆಲ್ಲೂ ಹೋಗುವುದಿಲ್ಲ. ಮೀನಿಗಾಗಿ ಮನೆ ಬಾಗಿಲಿಗೆ ಬರುವ ಮೀನು ಪ್ರಿಯರಿಗೆ ತಮ್ಮ ಕೃಷಿ ಹೊಂಡದಿಂದ ಫ್ರೆಶ್ ಆಗಿ ಮೀನು ಹಿಡಿದು ಮಾರಾಟ ಮಾಡುತ್ತಾರೆ. ಹತ್ತು ತಿಂಗಳು ಮೀನು ಬೆಳೆಸಿ ಬಳಿಕ ಮಾರಾಟ ಮಾಡುವುದು ಮುತ್ತಗಿರಿ ಪೂಜಾರಿಯವರ ವಿಶೇಷ.
ಸೊ ಮೀನು ಸಾಕಾಣಿಕೆ ಮಾಡ್ಬೇಕು ಅಂತ ಇದ್ದವರು ಈ ಈ ಸಂಚಿಕೆಯನ್ನ ನೋಡಿದ್ರೆ ಬಹಳಷ್ಟು ಉಪಯುಕ್ತ ಮಾಹಿತಿ ಸಿಗುತ್ತೆ. ಯಾಕಂದ್ರೆ ಕೇವಲ ಕರಾವಳಿ, ಉತ್ತರ ಕನ್ನಡ ಈ ಭಾಗದಲ್ಲಿ ಮಾತ್ರ ಅಲ್ಲ, ಇವತ್ತು ಮಂಡ್ಯ, ಮೈಸೂರು, ರಾಮನಗರ, ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲೂ ಕೂಡ ರೈತರು ಮೀನು ಸಾಕಾಣಿಕೆಗೆ ಮೊರೆ ಹೋಗ್ತಾ ಇದ್ದಾರೆ. ಯಾಕಂದ್ರೆ ಒಂದಷ್ಟು ಎಕ್ಸ್ಟ್ರಾ ಆದಾಯ ಬರುತ್ತೆ ಅನ್ನುವಂಥ ಕಾರಣಕ್ಕಾಗಿ. ಬನ್ನಿ ಹಾಗಾದ್ರೆ ನಾವು ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ತೀನಿ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ನಮಸ್ಕಾರ.
ಆ ಮೀನು ಸಾಕಾಣಿಕೆ ಅನ್ನೋದು ಇವತ್ತು ಬಹಳ ದೊಡ್ಡ ಒಂದು ಕೃಷಿಯಾಗಿ ಅದು ಕೂಡ ಬೆಳವಣಿಗೆ ಆಗ್ತಾ ಇದೆ.
ಹೌದು ಹೌದು
ಮೀನು ಸಾಕಣೆ ಮಾಡೋರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ.
ಹೌದು.
ಸೊ ನಿಮ್ಮಿಂದ ಒಂದಷ್ಟು ಉಪಯುಕ್ತ ಮಾಹಿತಿ ಸಿಕ್ಕಿದ್ರೆ ಸಂತೋಷ ಆಗತ್ತೆ.
ಕೊಡು ಕೊಡು.
ನಿಮ್ಮ ಬಗ್ಗೆ ಒಂದು ಕಿರು ಪರಿಚಯ ಮಾಡ್ಕೊಡಿ.
sirasi ತಾಲೂಕು ಬಕ್ಕದ ಗ್ರಾಮ ತಣ್ಣೀರ್ಹೊಳೆ ಅಲ್ಲಿ ನಾವು ಮೂರು ಕೆರೆಗಳನ್ನು ಮಾಡಿದ್ದೇವೆ.
ಹ್ಮ್ ಹ್ಮ್
ಅದರಿಂದ ಮೂರು ಜಾತಿ ಮೂರು ನಾಲ್ಕು ಜಾತಿ ಮೀನನ್ನು ಸಾಕಿದ್ದೇವೆ. ಅದು ವೆಸ್ಟ್ ಬೆಂಗಾಲ್ದಿಂದ ತಂದು ಇಲ್ಲಿ ಮರಿಗಳನ್ನು ಸಾಕಿ ಜನರಿಗೆ ಉಪಯೋಗ ಬರುವಂಗೆ ಮಾರಾಟ ಮಾಡ್ತಾ ಇದ್ದೇವೆ. ಅದರಿಂದ ಲಾಭ ಅದೇ. ಹಾಗಾಗಿ ನಾವು ಮೂರು ಬೊಂಡ ಈಗ ಮಾಡಿ ಇದು ಮಾಡಿದೆವು. ಮತ್ತು ಅಲ್ಲದೆ ನಮ್ಮದು ಮೂರು ಎಕರೆ ಜಮೀನಿದ್ದವು, ತೋಟ ಇದ್ದವು. ಅಲ್ಲೂ ಅಡಿಕೆ, ಬಾಳೆ, ತೆಂಗು ಎಲ್ಲ ಇದ್ದವು.
ಹ್ಮ್ ಹ್ಮ್ ಓಕೆ.
ಹ್ಞೂ
ಸೊ ಹಾಗಾದ್ರೆ ಈಗ ಮೀನು ಸಾಕಣೆ ಮಾಡುವಂತ ಜಾಗಕ್ಕೆ ಹೋಗೋಣ ಅಲ್ಲ?
ಅಡ್ಡಿಲ್ಲ, ಹೋಗುವ.
ಆ ಹೇಗ್ ಮಾಡ್ತೀರಿ, ಯಾವ್ಯಾವ ತಳಿ ಮೀನ್ ಇದಾವು ಎಲ್ಲವನ್ನೊಂದು ತೋರ್ಸಿರ.
ಅಡ್ಡಿಲ್ಲ ಅಡ್ಡಿಲ್ಲ, ತೋರಿಸ್ತೇವೆ ತೋರಿಸ್ತೇವೆ.
ಓಕೆ, ಸೊ ಹಾಗಾದ್ರೆ ಬನ್ನಿ, ಮೀನು ಸಾಕಣೆ ಮಾಡುವಂತಹ ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ.
ತೋರಿಸ್ತೀವಿ.
ಮೂರು ಕೆರೆ ಅಂತ ಹೇಳಿದ್ರೆ ಅವರ ಭಾಷೆಯಲ್ಲಿ ಮೂರು ಕೃಷಿ ಹೊಂಡ ಅಂತ ಹೇಳಿ ಅರ್ಥ.
ಹಾಂ, ಕೃಷಿ ಹೊಂಡ ಬಾಂಡು, ಮೂರು ಬಾಂಡು, ಮೂರು ಬಾಂಡು.
ಹಾ, ಹೌದು, ಬನ್ನಿ ಹೋಗೋಣ.
ಹೌದು.
ಬನ್ನಿ, ಕೆಳಗಡೆ ಇಳಿಬೇಕಾಗತ್ತೆ, ಬಲೆ ಹಾಕಿ ಮೀನ್ನ ಎತ್ತಬೇಕಾಗತ್ತೆ. ಯಾವ್ಯಾವ ತಳಿ ಮೀನಿದೆ, ಸೊ ಅದಕ್ಕೆ ಎಷ್ಟೆಷ್ಟು ತಿಂಗಳುಗಳಾಗತ್ತೆ ಎಲ್ಲವನ್ನ ಕೂಡ ಡೀಟೇಲ್ ಆಗಿ ಹೇಳ್ತೀನಿ.
ಆ ನೀರು ಬಂದ್ಬಿಡು, ಇಲ್ಲೇ ಬರ್ರಿ.
ಇದು ಮೊದಲನೇ ಕೃಷಿ ಹೊಂಡ. ಇಲ್ಲಿ ಯಾವ ಮೀನ್ ಬಿಟ್ಟಿದ್ದೀರಿ?
ಇದು ಇದು ಪಾಪ್ಲೆಟು.
ಪಾಂಪ್ಲೆಟ್ ಬಿಟ್ಟಿದ್ದೀರಿ.
ಹೌದು,
ಹಾ ಹಾ, ಪಾಂಪ್ಲೆಟ್ ಅಂತ ಹೇಳ್ತಾ ಇದ್ರೆ ಅದ್ರ ಫ್ರೈ ನೆನ್ಸ್ಕೊಂಡ್ರೆ ಬಾಯಲ್ಲಿ ನೀರ್ ಬರುತ್ತೆ. ಯಾರಿಗ ಇಷ್ಟ ಇಲ್ಲ ಪಾಂಪ್ಲೆಟ್ ಫ್ರೈ?
ಅದು ಉಪ್ಪು ಹಾಕಿ ಬಳಸ್ತಾ ಇದ್ದೆ ನಾವು ಮತ್ತೆ.
ಹೌದಾ?
ಹಾಂ, ತಿಂಗಳ ಒಂದು ಬಾರಿ ಉಪ್ಪು ಹಾಕ್ಬೇಕು.
ಉಪ್ಪು ಹಾಕ್ಬೇಕಾ?
ಹೌದೌದು.
ಓಕೆ. ಸೊ ಇದ್ರ ಒಳಗಡೆ ಇಳಿತೀವಿ, ಅದು ಯಾವ ತರ ಇದೆ ಏನು ಎತ್ತ ಅದನ್ನೆಲ್ಲ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀವಿ, ಬನ್ನಿ.
ಅಡ್ಡಿಲ್ಲ.
ಆ, ಈಗ ಇದು ಎಷ್ಟ್ ತಿಂಗಳಾಯ್ತು ನೀವು ಬಿಟ್ಟು?
ಬಿಟ್ಟಿದು ಎಂಟು ತಿಂಗಳಾಯ್ತು, ಎಂಟು ತಿಂಗಳಾಯ್ತು.
ಎಂಟು ತಿಂಗಳಾಯ್ತು. ಹಾ ಹಾ, ಈಗೆಲ್ಲ ಅದು ವ್ಯಾಪಾರಕ್ಕೆ ಬಂದಿದೆ.
ವ್ಯಾಪಾರ ಕೊಟ್ಟಾಯ್ತು, ಇನ್ನು ಸ್ವಲ್ಪ ಅದೇ, ಸ್ವಲ್ಪ ಇದೆ.
ಯಾರು ಇನ್ ಸ್ವಲ್ಪ ಇದೆ. ಎಷ್ಟು ಖರ್ಚು ಬರುತ್ತೆ
ಖರ್ಚು ಒಂದು ಬೊಂಡಕ್ಕೆ ನಾಲ್ಕು ಲಕ್ಷ ಬರ್ತದೆ.
ಅಂದ್ರೆ ಒಂದು ಸಲಿ ಬಿಟ್ರೆ
ತೆಗೆದು ಮಾಡಿ ಎಲ್ಲ ಕೊಡಲೇರಿ ನಾಲ್ಕು ಲಕ್ಷ ಬೇಕಾಗ್ತದೆ.
ಎಷ್ಟು ಎಷ್ಟಕ್ಕೆ?
ಹೊಂಡ ತೆಗೆದು ಪ್ಲಾಸ್ಟಿಕ್ಕು ಹತ್ತು ತಿಂಗಳಿಗೆ ನಾಲ್ಕು ಲಕ್ಷ.
ಹತ್ತು ತಿಂಗಳಿಗೆ ನಾಲ್ಕು ಲಕ್ಷ. ನಾಲ್ಕು ಲಕ್ಷ ಖರ್ಚು ಮಾಡಿದ್ರೆ ನಿಮ್ಗೆ ಆದಾಯ ಎಷ್ಟು ಬರ್ತದೆ?
ಆದಾಯ ಲಕ್ಷದ ಮೇಲೆ ಸಿಗ್ತಾವೆ, ಸಿಗ್ತಾವೆ ಲಕ್ಷ ಸಿಗ್ತಾವೆ ಸಿಗ್ತಾವೆ ಸಿಗ್ತಾವೆ.
ಸೊ ನಾಲ್ಕು ಲಕ್ಷ ಖರ್ಚು ತೆಗೆದ್ರೆ ಒಂದ್ ಲಕ್ಷ ಸಿಗತ್ತೆ. ಓಕೆ, ಕೆಳಗಡೆ ಇಳಿಯೋಣ, ಮೀನ್ ತೋರಿಸಿ ಯಾವ ತರ ಇದೆ ಏನು ಎತ್ತ ಅಂತ.
ಈ ಬಲೆ ತಗೊಂಡು ನಾವು ಅಲ್ಲಿ ಹೋಗ್ಬೇಕು, ಆ ಮೂಲೆ ಹೋಗ್ಬೇಕು ಈಗ. ಮಿ ಅಲ್ಲಿ ಅಲ್ಲಿದ್ರು ಹೌದು, ಹಂಗೆ ಬರ್ರಿ, ಜಾರ್ತದೆ.
ಮೀನೆಲ್ಲ ಆ ಮೂಲೆಯಲ್ಲಿ ಇದ್ದಾಗ? ಹಾ, ಹೆಂಗೆ?
ಹಿಂಗೆ ಹಿಂಗೆ ಹಿಡ್ಕೊ ಬರ್ರಿ, ಹಿಂಗೆ ಹಿಡ್ಕೊ ಬರ್ರಿ. ನೆಲ್ ಕೊಡ್ರಿ, ಹಾಕ್ರಿ ಹಾಕ್ರಿ, ಮುಂದೆ ಬರ್ರಿ, ಮುಂದೆ ಬರ್ರಿ, ಬರ್ರಿ ಬರ್ರಿ, ಲಘು ಬರ್ರಿ. ನೆಲ್ ಕೊಡ್ರಿ, ಅದು ನೆಲ್ ಕೊಡ್ರಿ, ಈ ಕೈ ಮೇಲೆ ಮಾಡಿ ಹಾಕ್ರಿ.
ಹಾ
ಹಾಂ ಬರ್ರಿ ಬರ್ರಿ, ಲಘು ಬರ್ರಿ, ಬರ್ರಿ ಬರ್ರಿ. ಅದು ನೆಲ್ ಕೊಡ್ರಿ, ಅದು ನೆಲ್ ಮಾಡಿ ಈ ಕೈ ಮೇಲೆ ಮಾಡ್ರಿ.
ಹಾ, ಮಾಡಿದೀನಿ.
ಇಲ್ಲ, ಸ್ವಲ್ಪ ಬಲ ಹಿಡಿದು ಹೆಚ್ಚು ಕಡಿಮೆ ಆಯ್ತು. ಹಾಂ ಎತ್ತರಿ, ಬಂದ ನೋಡ್ರಿ, ಸ್ವಲ್ಪ ಬಂದವು. ಹಾಂ ಇಲ್ಲ, ಬರಲಿಲ್ಲ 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 ಬರಲಿಲ್ಲ.
ಬರ್ಲಿಲ್ಲ ಬರ್ಲಿಲ್ಲ, ಈ ಕಡೆ ಬಂತು.
ತಡ್ರಿ, ಆ ಕಡೆ ಹೋಗುವ.
ನನ್ ಜೊತೆ ಮೀನ್ ಹಿಡಿಲಿಕ್ ಬಂದ್ರೆ ಅವ್ರಿಗೆ ಒಂದ್ ಮೀನು ಸಿಗ್ಲಿಕ್ಕಿಲ್ಲ ಅನ್ಸುತ್ತೆ.
ಇಲ್ಲಿ ಬರ್ರಿ, ಇಲ್ಲಿ ಬಂದು ಇಲ್ಲಿ ಬಂದು ಲಘು ಬರ್ಬೇಕು ನೀವು. ಬರ್ರಿ, ಸ್ವಲ್ಪ ಲಘು ಬರ್ರಿ, ಬರ್ರಿ, ಲಘು ಬರ್ರಿ, ಲಘು ಬರ್ರಿ, ಬರ್ರಿ, ಲಘು ಬರ್ರಿ, ಬರ್ರಿ, ನೆಲ್ಕೊರ್ರಿ, ಬಿಡ್ಬೇಡಿ ಬಿಡ್ಬೇಡಿ ಬಿಡ್ಬೇಡಿ, ಮುಂದೆ ಬರ್ರಿ, ಮುಂದೆ ಬರ್ರಿ, ಮುಂದೆ ಬರ್ರಿ, ಬಿಡ್ಬೇಡಿ, ಎತ್ತಿ ಎತ್ತಿ ಕೈ, ಅದು ಆ ಕೈ ಎತ್ತಬೇಡಿ, ಮುಂದೆ ತಗೊಳ್ರಿ. ಹಾಂ ಈಗ ತಗೊಳ್ರಿ ತಗೊಳ್ರಿ. ಹಾಂ ಎತ್ತಿರಿ ಈಗ, ಈಗ ತಗೊಳ್ರಿ. ಹಾಂ ನೋಡ್ರಿ ಇದೆ. ಹಾಂ ಹಾಂ
ಇದು ಒಳ್ಳೆ ಲಾಭ ಅಲ್ಲ?
ಹೌದೌದು, ಕೆ ಜಿಗಷ್ಟೇ ಎರಡು ನೂರು ರೂಪಾಯಿ.
ಇದು ಹೆಂಗಿದೆ ಕೆಜಿಗೆ ರೇಟು?
ಇಲ್ಲಿ ಹಳ್ಳಿಯಲ್ಲಿ ಅಷ್ಟೇ ನೂರ ಎಂಬತ್ತರಿಂದ ಎರಡು ನೂರು
ಹಳ್ಳಿಯಲ್ಲಿ ನೂರ ಎಂಬತ್ತರಿಂದ ಎರಡ್ ನೂರು, ಬಟ್ ಸಿಟಿಯಲ್ಲೆಲ್ಲ ಜಾಸ್ತಿ ಇದೆ ಇದಕ್ಕೆ.
ಎರಡು ನೂರು ಜಾಸ್ತಿ ಅದೇ. ಹೌದು,
ಹಾ ಹಾ ಇದು ಎಷ್ಟು ಕೆಜಿ ಬರುತ್ತೆ? ಅಂದ್ರೆ ಒಂದ್ ಮೀನು ಎಷ್ಟು ಬರುತ್ತೆ ತೂಕ?
ಇದು ಕಾಲು ಕೆ ಜಿ, ಅರ್ಧ ಕೆ ಜಿ ಕೆಲವು ಇದ್ದು, ಇವು ಇವೆಲ್ಲ ಕಾಲು ಕೆ ಜಿ ಇದು ನಾಲ್ಕು ಮೀನು ಬರ್ತಾವೆ.
ಹಾ, ಕಾಲ್ ಕೆಜಿ. ಸೊ ಡೈಲಿ ಫ್ರೆಶ್ ಆಗಿ ಇಲ್ಲೇ ಯಾರಿಗ್ ಬೇಕು ಮೀನು ಹಿಡ್ಕೊಡ್ತೀನಿ.
ಆಗಿಂದ ಹಿಂಗೆ ಹಿಡಿದು ಕೊಡೋದು, ಹಿಡಿದು ಕೊಟ್ಟು ಬಿಡೋದು, ಇಲ್ಲೇ ಮಾರಾಟ ಮಾಡೋದು, ಅವ್ರು ಬಂದ ಮೇಲೆ ಹಿಡಿದು ಕೊಡೋದು.
ಹೀಗೆ ಬಂದು ಹೀಗೆ ಹಿಡಿದು ಅಲ್ಲೇ ಮಾರಾಟ ಮಾಡೋದು. ಇದಕ್ಕೆ ಏನೇನ್ ಫುಡ್ ಹಾಕ್ತೀರಿ?
ಇದು ಫುಡ್ಡು ಈ ಆಂಧ್ರ ಪ್ರದೇಶದಿಂದ ತರೋದು, ಅದು ಫುಡ್ಡು
ಆಂಧ್ರ ಪ್ರದೇಶದಿಂದ ತರ್ತೀರಾ?
ತರ್ತೀರ. ಹೌದು, ಅದು ಒಂದೇ ಜಾತಿ ಫುಡ್ಡು, ಒಂದೇ ಜಾತಿ ಫುಡ್ಡು.
ಏನೇನ್ ಫುಡ್ ಇರುತ್ತೆ, ಫೀಡ್ ಇರುತ್ತೆ? ಎಲ್ಲದಕ್ಕೂ ಒಂದೇ ಜಾತಿ ಫುಡ್.
ಮರಿ ಇದ್ದಾಗ ಸಣ್ಣ, ದೊಡ್ಡ ಇದ್ದಾಗ ದೊಡ್ಡದು, ಅದು ಎರಡು ಫುಡ್ಡು ತೋರಿಸ್.
ಹಾ, ಸೊ ಎರಡು ವೆರೈಟಿ ಫುಡ್. ಸೊ ಎರಡು ಫುಡ್ ತೋರಿಸ್ತೀರಾ ಅಲ್ಲ?
ಹೌದೌದು ಹೌದೌದು,
ನೋಡಿ ಎಷ್ಟು ಕಷ್ಟ ಇರುತ್ತೆ ಬಲೆ ಹಾಕಿ ಎತ್ತಬೇಕು ಅಂದ್ರೆ ಅದಕ್ಕೆ ನ್ಯಾಕ್ ಇರ್ಬೇಕು. ಸೊ ಫೈನಲಿ ನನಗೂ ಹೇಳ್ಕೊಟ್ರು ಆ, ಮುತ್ತಣ್ಣ ಅವರು ಹೇಗೆ ಎತ್ತಬೇಕು ಮೀನು ಅಂತ ಹೇಳಿ. ನನ್ನ ಜೀವನದಲ್ಲಿ ಒಂದು ಮೊದಲನೇ ಎಕ್ಸ್ಪೀರಿಯನ್ಸ್ ಇದು. ಪ್ರತಿಯೊಬ್ಬರು ಎಕ್ಸ್ಪೀರಿಯನ್ಸ್ ಮಾಡ್ಬೇಕು, ಆ ಕಷ್ಟ ಗೊತ್ತಾಗತ್ತೆ. ಆ ಭೂಮಿ ಪುತ್ರರ ಕಷ್ಟ ಏನು, ಅವ್ರೆಷ್ಟು ಕಷ್ಟ ಪಡ್ತಾರೆ, ಮಣ್ಣಿನ ಮಕ್ಳ ಕಷ್ಟ ಏನು.
ಕರೆಕ್ಟು.
ಆ, ನಾವು ಹೋಟೆಲ್ಗೆ ಹೋಗಿ ಆ ಫಿಶ್ ಈ ಫಿಶ್ ಅಂತ ಹೇಳಿ ಆರ್ಡರ್ ಮಾಡಿ ಭರ್ಜರಿ ಊಟ ಮಾಡಿ ಏನ್ ಸೂಪರ್ ಆಗಿದೆ ಟೇಸ್ಟ್ ಅಂತ ಹೇಳ್ತೀವಿ. ಬಟ್ ಅದ್ರ ಹಿಂದೆ ಸಾಕಷ್ಟು ಶ್ರಮ ಇರುತ್ತೆ. ಸೊ ಅವ್ರಿಗೂ ಒಂದು ಗೌರವ ಸಲ್ಸೋಣ, ಅವ್ರಿಗೂ ಗೌರವ ಕೊಡೋಣ. ಸೊ ಇನ್ನು ಬೇರೆ ಬೇರೆ ತಳಿ ಫಿ- ಮೀನು ಸಾಕಾಣಿಕೆ ಮಾಡ್ತಾರೆ, ಯಾವ ತರ ಇರುತ್ತೆ ಅಂತ ನಾನು ತೋರಿಸ್ತೀನಿ. ಒಂದ್ ಎತ್ಲ ಅಣ್ಣ ಕೈಯಲ್ಲಿ.
ಹಾಂ, ಎತ್ರಿ
ವೆರಿ ಟೇಸ್ಟಿ ಫಿಶ್ ಇದು, ಸೂಪರ್ ಆಗಿದೆ.
ಹೇಳ್ರಿ. ಆಚೆ ಕೈಲಿ ಒಂದು, ಈಚೆ ಕೈಲಿ ಒಂದು ಹಿಡ್ಕೊಂಬಿಡ್ರಿ, ಚಲೋ ಬರ್ತದೆ. ಹಿಡ್ಕೊಬಿಡ್ರಿ, ಇಲ್ಲಿ ಗಟ್ಟಿ ಹಿಡ್ಕೊಬಿಡ್ರಿ. ಇಲ್ಲ, ಹಾಂ ಗಟ್ಟಿ ಹಿಡ್ಕೊಳ್ರಿ, ಹಿಡ್ಕೊಳ್ರಿ. ಹಾಂ, ಈಗ ಹೊಡ್ರಿ.
ಆ, ಇದು ಇಲ್ಲಿ ಪಾಂಪ್ಲೆಟ್ ಅನ್ನ ಫಸ್ಟ್ ಎಷ್ಟು ಬಿಟ್ಟಿದ್ರಿ ಇಲ್ಲಿ?
ಇಲ್ಲಿ ಇಲ್ಲಿ ಎಂಟು ಸಾವಿರ ಬಿಟ್ಟಿದ್ದು, ಎಂಟು ಸಾವಿರ.
ಹಾ, ಎಂಟ್ ಸಾವಿರ ಬಿಟ್ಟಿದ್ರಿ. ಈಗ ಎಷ್ಟಿದೆ?
ಈಗಷ್ಟೇ ಒಂದು ಐನೂರು ಮರಿ ಇದ್ದು ಅಷ್ಟೇ ಖಾಲಿ.
ಈಗ ಒಂದು ಐನೂರು ಇದೆ, ಎಲ್ಲ ಖಾಲಿ ಆಗಿದೆ.
ಐನೂರು ಎಲ್ಲ ಖಾಲಿ, ಎಲ್ಲ ಖಾಲಿ.
ಇದು ಮುಳ್ಳು ಕಡಿಮೆ ಇದ್ರಲ್ಲಿ, ಮುಳ್ಳು ಕಡಿಮೆ ಇದ್ರಲ್ಲಿ.
ಮುಳ್ಳು ಕಡಿಮೆ. ಹೌದು ಹೌದು,
ಈ ಪಾಂಫ್ಲೆಟ್ ಫ್ರೈ ಸಿಟಿಗಳೆಲ್ಲ ತುಂಬಾ ಜಾಸ್ತಿ ರೇಟಲ್ಲಿ ಮಾರ್ತಾರೆ. ಬಟ್ ಇಲ್ಲಿ ಇವರಿಗೆ ವ್ಯಾಪಾರ ಸಿಗಲ್ಲ, ಯಾಕಂದ್ರೆ ಇಲ್ಲಿ ಯಥೇಚ್ಛವಾಗಿ ಸಿಗುತ್ತೆ ಒಂದು.
ಹಳ್ಳಿಯಲ್ಲಿ ವ್ಯಾಪಾರ ಇಲ್ಲ, ಕಡಿಮೆ.
ಇನ್ನೊಂದ್ ಏನಂದ್ರೆ ಬೆಳೆಯೋರಿಗೆ ಯಾವತ್ತೂ ಕೂಡ ಮೋಸನೇ, ಆ ಕ- ದುಡ್ಡು ಕಡಿಮೆನೆ ಸಿಗುತ್ತೆ.
ಹಾಂ
ಇವ್ರ ಹತ್ರ ಒಂದು ನೂರೈವತ್ ನೂರ ಎಂಬತ್ ಇನ್ನೂರು ರೂಪಾಯಿಗೆ ತೆಗೆದುಕೊಂಡು ಹೋಗಿ ಹೊರಗಡೆ ಒಂದ್ ಸ್ಲೈಸ್ನೇ ಇನ್ನೂರೈವತ್ ಮುನ್ನೂರು ರೂಪಾಯಿಗೆ ಮಾರಾಟ ಮಾಡ್ತಾರೆ.
ಹಾಂ ಹಾಂ, ನಾಲ್ಕುನೂರು ರೂಪಾಯಿ ಹೋಗ್ತದೆ ಹೊರಗಲ್ಲಿ, ನಾಲ್ಕುನೂರು ಅದು.
ಹಾ, ಸೊ ಪಾಂಫ್ರೆಟ್ ಫಿಶ್ ಇದು. ಸೊ ಇದರ ಸಾಕಣೆ ಹೇಗ್ ಮಾಡೋದು ಅಂತ ಗೊತ್ತಾಯ್ತಲ್ಲ ನಿಮ್ಗೆ. ಆ, ಇದು ನಿಜವಾಗ್ಲೂ ಒಳ್ಳೆ ಒಂದು ಆದಾಯ.
ಹೌದು,
ಮತ್ತೆ ಬೇರೆ ಬೇರೆ ಫಿಶ್ ಬಿಟ್ಟಿದ್ದಾರೆ, ಅದನ್ನು ಕೂಡ ತೋರಿಸ್ತೀನಿ.
ಹಾಂ, ಬೇರೆ ಬೇರೆ ಬಿಡಿ ತೋರಿಸಿ.
ಈಗ ಬಿಡ್ತೀನಿ ಇದನ್ನ, ಇದು ಇದನ್ನ ಇದ್ರ ಸ್ನೇಹಿತರ ಜೊತೆನೆ ಬಿಡ್ತಾ ಇದ್ದೀನಿ.
ಹಾಂ, ಬಿಡ್ರಿ ಬಿಡ್ರಿ. ಇದು ಖಾಲಿ ಮಾಡಲಿ.
ಹಾ ಮಾಡಿ. ಫಸ್ಟ್ ಟೈಮ್ ನಾನು.
ಅದ್ರಲ್ಲಿ ದೊಡ್ಡ ದೊಡ್ಡ ಇದು, ದೊಡ್ಡ <laughs> ಭರ್ಜರಿ ಮೀನು ಅದು.
ಹೌದಾ? ಮಜ್ಜಾ ಇರತ್ತಲ್ಲ? ಹೌದಾ? ಅದು ಯಾವ್ದದು ತಳಿ?
ಅದು ಇದು ಬಾಳೆಯಲ್ಲಿ ಅದೊಂದು ಜೊತೆ ರೂಪ್ಚಂದ್ ಹೇಳಿ, ರೂಪ್ಚಂದ್ ಅದು ಅರವತ್ತು ರೂಪಾಯಿ ಕೆ ಜಿಯಲ್ಲಿ ಹೋಗ್ತಾವೆ.
ರೂಪ್ಚಂದ್. ಹೌದಾ?
ಮಣ್ಣು ವಾಸನೆ ಬರ್ತವೆ, ಇವು ಏನು ಬರಲ್ಲ.
ಅದ್ರಲ್ಲಿ ಏನ್ ಸಿಗಂಗಿಲ್ಲ, ಅದ್ರಲ್ಲಿ ಏನ್ ಸಿಗಂಗಿಲ್ಲ.
ಹಾಂ, ಏನು ಸಿಗಂಗಿಲ್ಲ. ಅಂದರೆ ಇಷ್ಟೆಲ್ಲ ಮೀನು ಬಿಡ್ಲಿಕ್ಕೆ ಆಗೋದಿಲ್ಲ ಅವ್ರ ಮೀನು. ಒನ್ ಗೌರ್ಮೆಂಟ್ ಮೀನು ಒಂದೇ ಸಾವಿರ ಇದ್ರಲ್ಲಿ ಬಿಡೋದು, ನಾವು ಎಂಟು ಸಾವಿರ ಬಿಡ್ತೇವೆ.
ಹಾ, ಗೌರ್ಮೆಂಟ್ ಮೀನು.
ಕೊಡ್ರಿ.
ಹ್ಞೂ, ಅಲ್ಲೊಂದು ಸ್ವಲ್ಪ ತಗ್ಗು, ನೀರು ಹರಿಗೋಗ್ತದೆ. ಬರ್ರಿ,
ಕಾಲ್ ಕಾಲ್ಗೆ ಹೊಡಿತಾ ಇದಾವ ಮೀನು. ಇಲ್ಲ, ಬಂದಿಲ್ಲ.
ಬರಲಿಲ್ಲ, ಬಂದು ಬಂದು ಬರಲಿ ಬರಲಿಲ್ಲ, ಮರಿ ಬಂದ
ಸೊ ಇದು ರೂಪ್ಚಂದ್ ಅಂತ, ಇದೆಲ್ಲ ವೆಸ್ಟ್ ಬೆಂಗಾಲ್ ಇಂದ ತಂದಿರೋದು ಇವರು.
ಇದು. ಹೌದೌದು,
ಬಟ್ ಇದನ್ನ ಹಿಡಿಯೋದು ಅಷ್ಟು ಸುಲಭನೂ ಅಲ್ಲ ಈ ಕೆರೆಯಲ್ಲಿ. ಇಲ್ಲಿ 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 ಇದಾವೆ, ಇಲ್ಲಿ ಬನ್ನಿ ಇಲ್ಲಿ ಬನ್ನಿ.
ಹಾಂ, ತಡ ತಡ
ಮೀನಿಗೆ ಗಾಳ ಹಾಕೋದು ಅಂತ ಹೇಳ್ತೀವಲ್ಲ, ಬಲೆ ಹಾಕೋದು ಹಿಂಗೇನೆ, ಸುಲಭ ಇಲ್ಲ.
ಎಸದಲ್ವಾ ಒಂಚೂರು ಓಡಿಸಿ ಕೆಳಗಿಳಿ ಇಳಿ ಬಾ. ಎರಡು ಜಗ್ ತಕೊಳ್ಳಿ, ಜಗ್ ತಕೊಳ್ಳಿ, ಲಘು ಬರ್ರಿ ಲಘು ಬರ್ರಿ ಲಘು ಬರ್ರಿ, ಬಿಡ್ಬೇಡಿ, ಎತ್ಬಿಡಿ ಎತ್ಬಿಡಿ, ಅಯ್ಯೋ ಅಯ್ಯೋ, ಎತ್ತರಿ ಎತ್ತರಿ ಎತ್ತರಿ.
ಹಾ, ಅಯ್ಯ ಬಂತು,
ಆಯ್ತಾ, ಬಂತ? ಹಾಂ, ಒಂದು ಬಂತು.
ಕಾಲ್ ಇಲ್ಲೇ ಸಿಕ್ತ ಕಾಲ.
ಹಾಂ, ಇದು ಬೇರೆ ಜಾತಿ ಬಂತು ನೋಡಿ,
ಯಾವ್ದಿದು?
ಪಿಲಾಪಿಯ. ಇಲ್ಲಿ ಬಾಳೆ ಅಂತಾರೆ, ಅದು ಅಲ್ಲಿಂದ ಹೊರದೇಶದಲ್ಲಿ ಇದು ಪಿಲಾಪಿ.
ಇಲ್ಲ ಇದಾವ, ಇಲ್ಲ ಇದಾವು.
ಮತ್ತಿದ್ದು ಭಾಳ ಇದು ಹಿಡ್ಕತ್ರಿ ಯಾಕೋ
ಓ ಬಾರಿ ದೊಡ್ಡದು ಮಾರ್ರೆ.
ಇಲ್ಲೇ ಹಿಡ್ಕೊಳ್ಳಿ, ಇದಕ್ಕೆ ಮುಳ್ಳದೆ. ಹಾಂ, ಈ ಮುಳ್ಳಿದ್ರೆ ಹಿಂಗೆ ಹಿಡ್ಕೊಬಿಟ್ರೆ ಆಯ್ತು, ನೀವು ಗಟ್ಟಿ ಹಿಡ್ಕೊಬಿಟ್ರೆ ಹಂದಾಡಿದ್ರಿ.
ಮುಳ್ಳದ? ಆ ಹಂಗ ನನಗ ಆಗಲ್ಲ, ನೀವ್ ಹಿಡ್ಕೊಳ್ಳಿ ಜೊತೆಲಿ.
ಇದು ಹಾಂ ಹಾಂ, ಬಾಳೆ ಜಾರ್ತದೆ ಜಾರ್ತದೆ, ಇಲ್ಲೇ ಹಿಡ್ಕೊಳ್ಬೇಕು ನೀವು.
ಬಹಳ ಜಾರ್ತದೆ. ಎಲ್ಲಿ?
ಇಲ್ಲಿ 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 ಹಿಡ್ಕೊಳ್ಳಿ.
ಒಂದ್ ನಿಮಿಷ, ಹಂಗೆ ಹಂಗೆ ಹಂಗೆ.
ಹ್ಞೂ, ಹಾಂ ಹಾಂ ಹಾಂ, ನೀವು ಗಟ್ಟಿ ಸತ್ತು ಮಾಡ್ರಿ, ಸತ್ತು ಮಾಡ್ರಿ ನೀವು.
ಇಲ್ಲ,
ಹಾಂ, ಬಿಡಬೇಡ್ರಿ, ಹೊಡ್ಕ ಬಿಡಬೇಡಿ, ಮುಳ್ಳು ಹೊಡಿಯೋದಿಲ್ಲ, ಸರಿ ಮಾಡ್ರಿ, ಹಿಡ್ಕೊಳ್ರಿ ಹಿಡ್ಕೊಳ್ರಿ. ಹಾಂ
ಪಿಲಾಪಿಯಾ. ಇದಕ್ಕೆ ನಮ್ ಕಡೆ ಏನಂತಾರ?
ಅದು ಕೆಲವರು ಇದು ಹೇಳ್ತಾರೆ ಅಂತದಕ್ಕೆ ಬಾಳೆ ಅಂತಾರೆ, ಬಾಳೆ ಮೀನು ಅಂತಾರೆ, ಇಲ್ಲೆಲ್ಲ ಬಾಳೆ ಅಂತಾರೆ.
ಬಾಳೆ ಮೀನಾ? ಇದು ಎಂತ ಮಾಡ್ತಾರ? ಸಾಂಬಾರ್ ಮಾಡ್ತಾರ?
ಹೌದೌದು. ಹಾಂ, ಕಬಾಬ್ ಮಾಡೋದು, ಸ್ಯಾಡಿ ಅಲ್ಲ, ಸ್ಯಾಡಿ ಅಲ್ಲ.
ಕಬಾಬಾ? ಹಾ ಹಾ, ನೋಡಿ. ಹಾ ಹಾ, ಮುಳ್ಳಿರುತ್ತ ಇದ್ರಲ್ಲಿ?
ಅದರಲ್ಲಿ ಸ್ವಲ್ಪ ಹೊರಗಡೆ ಮುಳ್ಳು, ಒಳಗಡೆ ಮುಳ್ಳಿಲ್ಲ, ಒಳ ಹೊರಗಡೆ ಅಷ್ಟೇ ಮುಳ್ಳು.
ಒಳಗಿಲ್ಲ, ಹೊರಗಡೆ ಮುಳ್ಳು. ಇದು ಎಷ್ಟಿದು ರೇಟ್? ಇದು
ರೇಟು ಅಷ್ಟೇ ನೂರ ಎಂಬತ್ತೈದು, ಎಲ್ಲ ಒಂದೇ ರೇಟ್ನಲ್ಲಿ ಕೊಡ್ತಾ ಇದ್ದವು.
ಎಲ್ಲ ಅಷ್ಟೇಯಾ? ಇದು ಹೊರಗಡೆ ಎಷ್ಟಕ್ಕೆ ಮಾರ್ತಾರೆ?
ಹೊರಗಡೆ ಮುನ್ನೂರು ರೂಪಾಯಿ ಮಾರ್ತಾರೆ, ಮುನ್ನೂರು ರೂಪಾಯಿ
ಮುನ್ನೂರು ರೂಪಾಯಿ. ಕಬಾಬ್ ಆದ್ರೆ ಒಂದ್ ಪ್ಲೇಟ್ ಮುನ್ನೂರು ರೂಪಾಯಿ.
ಮಾರ್ತಾರೆ.
ಹ್ಮ್, ಒಂಥರ ಡಿಫ್ರೆಂಟ್ ಆಗಿದೆ ನೋಡಿ ಇದು. ಮುಳ್ಳಿರೋದ್ರಿಂದ ಇಲ್ಲಿ ಹಿಡಿಬೇಕು ಯಾವಾಗ್ಲೂ.
ಹ್ಞೂ,
ಸೊ ಇದ್ರ ಸ್ಮೂತಿ ಇದೆಲ್ಲಾನು ತುಂಬಾ ಡಿಫ್ರೆಂಟ್ ಆಗಿದೆ. ಇದು ತುಂಬಾ ಕಡಿಮೆ ಅನ್ಸುತ್ತೆ ಸಾಕಾಣಿಕೆ ಮಾಡೋರ್ಗೆ ಸಂಖ್ಯೆ ಎಲ್ಲ.
ಹೌದೌದು ಹೌದೌದು. ಅದು ಸಹ ಮೀನಿಗೆ ಮರಿ ಅದು ಇಂಚು ಲೆಕ್ಕ, ಅದು ಇಂಚು ಒಂದು ಇಂಚಿಗೆ ಎರಡು ರೂಪಾಯಿ, ಒಂದೂವರೆ ರೂಪಾಯಿ ಅಲ್ಲೇ ವೆಸ್ಟ್ ಬೆಂಗಾಲ್ದಲ್ಲೇ ಅಲ್ಲೇ.
ಇದು ಮರಿ ಎಷ್ಟು ತಗೊಟ್ಟು ತಂದದ್ ನೀವು? ಇಂಚು ಅಲ್ಲೇನೆ? ನೀವ್ ಈಗ ಅಲ್ಲೇ ಹೋಗಿ ತರೋದಾ?
ಇಲ್ಲ ಇಲ್ಲ, ಅವ್ರು ಇಲ್ಲಿ ಕಳಿಸ್ತಾರೆ, ಹುಬ್ಳಿ ಕಳಿಸ್ತಾರೆ, ಟ್ರೈನ್ ಮೇಲೆ ಬರ್ತದೆ, ಹುಬ್ಳಿಗೆ ಬರ್ತದೆ.
ಹಾ, ಹುಬ್ಳಿ. ಹುಬ್ಳಿ ಹುಬ್ಳಿಯಿಂದ ನೀವು ತಗೊಂಡ್ ತಾಳಗುಪ್ಪ.
ಹುಬ್ಳಿಯಿಂದ ಹೌದು, ಹುಬ್ಳಿಯಿಂದ ಸ ತಾಳಗುಪ್ಪ ಬರ್ತದೆ. ಟ್ರೈನ್ ಎಲ್ಲಿ ಬರ್ತದೆ ಅಲ್ಲಿ ಬರ್ ಕಳಿಸ್ತಾರೆ.
ಹಾ, ನೀವ್ ಎಲ್ಲಿಗೆ ಹೋಗಿ ಕಲೆಕ್ಟ್ ಮಾಡ್ಕೋತೀರಿ?
ಅಲ್ಲಿಂದ ನಾವು ಅಲ್ಲಿಂದ ನಾವು ಗಾಡಿ ಮೇಲೆ ನಾವು ಇಲ್ಲಿ ತರಬೇಕು.
ಓಕೆ, ಇದು ಸಾಕಾಣಿಕೆ ಮಾಡ್ಲಿಕ್ಕೆ ನಿಮ್ಗೆ ಎಷ್ಟು ಖರ್ಚಾಗ್ತದೆ?
ಎಲ್ಲ ಎಲ್ಲ ಒಂದೇ ಸೇಮ್, ಯಾವುದಕ್ಕೂ
ಎಲ್ಲ ಒಂದೇ ಸೇಮ್. ಸೊ ಎಲ್ಲ ಫಿಶಿಗೂ ಒಂದೇ ಫುಡ್ ಹಾಕೋದಾ?
ಒಂದೇ ಇದೆ, ಒಂದೇ ಪುಡ್ಡೆ, ಒಂದೇ ಪುಡ್ಡೆ.
ಹಾ ಹಾ,
ಮುಂದೆ ಬರ್ಲಿ, ಬಿಡ್ಬೇಡಿ ಬಿಡಿ, ಅಯ್ಯ ನೀವು ಬಿಟ್ರಿ ಹೋಯ್ತು.
ಹೋಯ್ತಾ?
ಇಲ್ಲ ಇಲ್ಲ, ಅದೇ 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 ಬಂತ ನೋಡಿ ಮತ್ತೊಂದು,
ಆ, ಇದು ಇನ್ನೂ ಸೈಜ್ ಇದೆ.
ಇನ್ನೂ ದೊಡ್ಡದು. ಬಿಡ್ಬೇಡಿ ಬಿಡ್ಬೇಡಿ.
ಎತ್ತ ಎತ್ತ ಎತ್ತೆ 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 ನೋಡಿ.
ಹಾಂ, ತಗೊಳ್ರಿ ಈಗ.
ಇಲ್ಲಿ ಇದನ್ನ ಜಾಸ್ತಿ ಬಳಸ್ತಾರೆ ಅನ್ಸುತ್ತಲ್ಲ.
ಹೌದೌದು,
ಎಲ್ಲೆಲ್ಲಿ ಕಳಿಸ್ತೀರಿ ಅಣ್ಣ ಮೀನು?
ಎಲ್ಲ ಇಲ್ಲ ಎಲ್ಲ ಬದಾರ್ ಬರ್ತಾರೆ. sirasi, ಯಲ್ಲಾಪುರ ಲೋಕಲಲ್ಲೇ ಬಂದು ತಗೊಂಡು ಹೋಗ್ತಾರೆ.
ಆ ಲೋಕಲ್ ಅಲ್ಲೇ, ಬೇರೆ ಬೇರೆ ಊರಿಗೆಲ್ಲ ಏನ್ ಕಳಿಸ್?
ಊರ್ ಹಾಂ ಎಲ್ಲ ಬಂದು ತಗೊಂಡು ಹೋಗ್ತಾರೆ.
ಇದ್ರ ಬಾಯಿ ತುಂಬಾ ದೊಡ್ಡದಿದಲ್ಲ.
ಹ್ಞೂ
ಇದು ಎಷ್ಟು ತೂಕ ಬರುತ್ತೆ?
ಇದು ಒಂದು ಕೆ ಜಿ ಇರ್ಬೋದು ಅಕ್ಕ.
ಒಂದ್ ಮೀನ್ ಒಂದ್ ಕೆಜಿ ಬರುತ್ತಾ?
ಒಂದು ಕೆ ಜಿ ಬರ್ತವೆ, ಒಂದು ಕೆ ಜಿ ಅದೇ
ಬರೋಬ್ಬರಿ ಒಂದ್ ಕೆಜಿ ಬರುತ್ತಾ? ಇದೆಲ್ಲ ಬಿಟ್ಬಿಡ್ತೀನಿ, ಮರಿದೆಲ್ಲ ಹೋಗತ್ಲಾಗ.
ಇದೆ ಇದೆ.
ಹಾ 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 ನಾನ್ ಹಿಡಿಯಂಗಿಲ್ಲ, ನಾನ್ ನಿಮ್ ಜೊತೆನೆ ಹಿಡಿಯೋಳು ಹಿಂಗೆ.
ಹೀಗೆ ಹಿಡ್ಕೊಳ್ರಿ. ಹಾಂ ಹ್ಞೂ ಹಾಂ
ಪಿಲಾಪಿಯಾ ಅಂತ ಇದು ವೆಸ್ಟ್ ಬೆಂಗಾಲ್ ಇಂದ ತಂದಿರೋದು. ತುಂಬಾ ಸಾಫ್ಟ್ ಇದೆ ಇದ್ರ ಸ್ಕಿನ್ನು. ಬರೀ ಒಂದು ಹೊರಗಡೆ ಮುಳ್ಳಿದೆ, ಒಳಗಡೆ ಮುಳ್ಳಿಲ್ಲ ಅಂತ ಹೇಳ್ತಾರೆ.
ಮುಳ್ಳಿಲ್ಲ ಮುಳ್ಳಿಲ್ಲ, ಒಂದೇ ಮುಳ್ಳು ಒಂದೇ ಮುಳ್ಳು.
ಒಂದೇ ಮುಳ್ಳ? ಹಾ, ಇದನ್ನ ಕಬಾಬ್ಗೆಲ್ಲ ಯೂಸ್ ಮಾಡ್ತಾರೆ. ಇದು ಕೆಜಿ ಇಲ್ಲಿ ಇವರು ಇನ್ನು ನೂರ ಎಂಬತ್ತರಿಂದ ಇನ್ನೂರು ರೂಪಾಯಿ ಮ್ಯಾಕ್ಸಿಮಮ್ ಅಂದ್ರೆ ಇನ್ನೂರ ಐವತ್ತು ರೂಪಾಯಿ ತನಕ ಕೊಡ್ತಾರೆ ಅಷ್ಟೇನೆ.
ಅಲ್ಲಿ ನೋಡಿ ಕೆಂಪು ಅಂತ. ವೆರಿ ಗುಡ್. ನೋಡಿ ಯೋಗ.
ಸ್ವಲ್ಪ ಬಲೆ ಎತ್ತಿಯಲ್ಲ.
ಹಾ ಈ ಮೀನು ತಗೊಳ್ರಿ.
ಹಾ, ಬಲೆ ಹಿಡೀರಿ ಇದು.
ಹಾ ಕೊಡ್ರಿ ಕೊಡ್ರಿ.
ಹಾ, ಹಿಡ್ಕ, ಅದ್ ಎತ್ತಿ, ನಾ ಹಿಡಿತೇನೆ.
ಹಾ ಬರ್ರಿ ತಡ್ರಿ.
ಹೆಂಗೆತ್ತದು?
ಹಾ ಬಿಡ್ರಿ.
ಮುಳ್ಳು ಮುಳ್ಳಿದ್ಯಾ?
ಇಲ್ಲ ಇದಕ್ಕೆ ಮುಳ್ಳಿಲ್ಲ ಮುಳ್ಳಿಲ್ಲ. ಆ ತಂಗಿ ಮುಳ್ಳಿಲ್ಲ ತಗೊಳ್ಳಿ. ಬಿಟ್ರೆ ಕೆಳಗೆ ಬೀಳ್ತದೆ, ಬಿಡ್ಬಿಡಿ. ಅತ್ಲಾಗ ಅವ್ರ ಬದಿ ಕೊಡ್ರಿ. ಇದ್ರ ಹತ್ರ ಇಟ್ಕೊಳ್ಳಿ.
ಇದು ಯಾವ ಮೀನಿದು?
ಅದು ಇದು ಪಾಪ್ಲೆಟ್, ಪಾಪ್ಲೆಟ್ ಅದು.
ಇದು ಪಾಂಪ್ಲೆಟಾ? ಎಷ್ಟು ದೊಡ್ಡ ಪಾಂಪ್ಲೆಟ್ ಇದೆ ನೋಡಿ.
ಹಾಂ
ಇದು ನೀರ್ ಎಷ್ಟ್ ದಿನಕ್ಕೊಂದ್ಸಲ ಚೇಂಜ್ ಮಾಡ್ತೀರಿ?
ಎಂಟು ದಿವಸಕ್ಕೆ, ಪ್ರತಿ ಎಂಟು ದಿವಸಕ್ಕೆ ಬದಲಿ ಮಾಡಬೇಕು.
ಪ್ರತಿ ಎಂಟು ದಿವಸಕ್ಕೂ ನೀರ್ ಬದಲಾಯಿಸ್ಬೇಕಾ? ಇಲ್ಲಾಂದ್ರೆ ಮೀನ್ ಸತ್ತು ಹೋಗ್ತವ?
ಮೀನು ಸತ್ತೋಗ್ತಾವೆ.
ಹ್ಮ್ ಹ್ಮ್ ಗಲೀಜ್ ನೀರಲ್ಲಿ ಬೆಳೆಯಲ್ಲ.
ಗಣಕ ನೀರಲ್ಲಿ ಬೆಳೆಯವಲ್ಲ, ಗಲೀಜು ನೀರಲ್ಲಿ ಬೆಳೆಯಲ್ಲ. ಅದೇ ಖಾಲಿ ಮಾಡ್ತಾ ಇದ್ದವು ನೀರು ಇವತ್ತು.
ಫುಡ್ ಹಾಕಿ ದಪ್ಪ ಆಗ್ತದಲ್ಲ ನೀರು, ಅದಕ್ಕೆ ಖಾಲಿ ಮಾಡಿ.
ಹಾ, ಓಕೆ.
ದಿವಸ ಒಂದು ಕ್ವಿಂಟಲ್ ಫುಡ್ ಆಗ್ತಾವಲ್ಲ ಮೂರು ಕೆರೆಯಿಂದ, ಹಂಗಾಗಿ ನೀರು ದಪ್ಪ ಆಗ್ಬಿಡ್ತಾವೆ.
ಹಾ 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 mannina maga ಸಂಚಿಕೆಯಲ್ಲಿ ಒಂದು ಸ್ಪೆಷಲ್ ಎಪಿಸೋಡ್ ಆಗಿ ಅದನ್ನ ಕೂಡ ನಿಮ್ಮ ಮುಂದೆ ನಾನು ಇಡ್ತೀನಿ ಬರುವಂತ ದಿನಗಳಲ್ಲಿ. ಸದ್ಯ ಈಗ ಮುತ್ತಣ್ಣ ಅವರ ಮೀನು ಸಾಕಾಣಿಕೆ ಹೊಂಡದಿಂದ ನಾವು ಅವರ ತೋಟಕ್ಕೆ ಹೋಗ್ತೀವಿ. ಅಣ್ಣ, ಅಲ್ಲಿ ಏನೇನ್ ಬೆಳಿತೀರಿ?
ತೋಟದಲ್ಲಿ ಅಡಿಕೆ, ಬಾಳೆ, ಮೆಣಸು, ಮಾವು, ಇದು ಅದು ಚಿಕ್ಕು ಎಲ್ಲ ಇದಾವೆ.
ಹ್ಮ್ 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 ಸೊ ಆ ತೋಟಕ್ಕೆ ಹೋಗೋಣ, ಅವ್ರು ಯಾವ ರೀತಿ ಬೆಳೆದಿದ್ದಾರೆ ಏನು ಎತ್ತ. ಈ ಭಾಗದಲ್ಲಿ ಅಡಕೆ ಜಾಸ್ತಿ ಬೆಳಿತಾರೆ, ಸೊ ಬನ್ನಿ ಹೋಗೋಣ. ನಿಮ್ದು ಮೂಲ ಊರು ಯಾವುದು?
ನಮ್ಮದು ಬೈಂದೂರು, ಬೈಂದೂರು.
ಬೈಂದೂರು. ಇಲ್ಲಿಗೆ ಬಂದಿದ್ ಹೇಗೆ?
ಇಲ್ಲಿ ಬಂದು ನಮ್ಮ ತಂದೆ ತಾಯಿ ಬಂದು ತೊಂಬತ್ತು ವರ್ಷ ಆಯ್ತು, ವರ್ಷ ಆಯ್ತು ನಮ್ಮ ತಂದೆ ತಾಯಿ ಬಂದು.
ಹ್ಮ್ ತೊಂಬತ್ತು ವರ್ಷ. ಹಾ, ನೀವು ಇಲ್ಲೇ ಹುಟ್ಟಿ ಬೆಳೆದ?
ನಾವು ಇಲ್ಲೇ ಹುಟ್ಟಿ ಬೆಳೆದು ನಮಗೆ ಆಯ್ತು ಐವತ್ತು ವರ್ಷ.
ಈ ಜಾಗ ಎಲ್ಲ ನಿಮ್ ತಂದೆ ತಗೊಂಡಿದ್ದ?
ತಂದೆ ಜ ಇದು ಜಂಗಲೇ ಜಂಗಲೇ ಕಾಡು ಆವಾಗ.
ಕಾಡ್ ಅವಾಗ? ಹಾ
ಕಾಡು ನೋಟಿಫೈ ಕಡಿದು ನಮಗೆ ಬಿಟ್ಕೊಟ್ಟಿದ್ದಾರೆ.
ಹ್ಮ್ ಓಕೆ.
ಹಾಂ, ಇದು ನಮಗೆ ಎರಡೂವರೆ ಮೂರು ಎಕರೆ ಬಿಟ್ಕೊಡ್ತಾರೆ.
ಎಷ್ಟು ಎಕರೆ? ಮೂರ್ ಎಕರೆ. ಮತ್ತೆ ಐದ್ ಎಕರೆ ಇದೆ ಅಂದ್ರಿ, ಅದು ಹೊರಗೆ.
ಮೂರು ಎಕರೆ ಅದು ಹೊರಗೆ ಇರ್ತದೆ, ಅದು ಹೊರಗೆ ಅದಕ್ಕೆ ಎಕ್ಸ್ಟ್ರಾ ಮಾಡ್ದವು.
ಸೊ ಇಲ್ಲಿ ಏನೇನ್ ಬೆಳೆದಿದ್ದೀರಿ?
ಇಲ್ಲ ಮಾವು ಅದು ಮೂರು ನಾಲ್ಕೈದು ಜಾತಿದು ಎಲ್ಲ ಮಾರಾಟ ಮಾಡ್ತಾವೆ.
ಮಾವು ಯಾವ್ಯಾವ ವೆರೈಟಿ ಮಾವು? ಹಾ, ಎಲ್ಲ ಮಾರ್ತೀರಿ, ಮಾರಾಟ ಮಾಡ್ತೀರಿ? ಹಾ ಹ್ಮ್ ಉಳಿದಿದ್ದೆಲ್ಲ ಮಾರಾಟ.
ಅಂದ್ರೆ ಮನೆಗಾಗಿ ಎಲ್ಲ ನೆಂಟರು ಉಳಿದಿದ್ದೆಲ್ಲ ನೆಂಟರು ಅವರೆಲ್ಲ ತಗೊಂಡು ಹೋಗ್ತಾರೆ.
ಹ್ಮ್ ಸೊ ಇದು ದೇವ್ರ ಗುಡಿ ನಿಮ್ದೇನಾ? ಯಾವ ದೇವ್ರು?
ಹೌದೌದು, ಎಲ್ಲ ನಮ್ಮದು. ಚೌಡಿ, ನಾಗರು, ಭೂತ ಮೂರು ಇದೆ.
ಹ್ಮ್ ಹ್ಮ್ ಭೂತ ಮೂರುವೆ.
ಹಾಂ,
ಅಡಿಕೆ ಎಷ್ಟು ಹಾಕಿದಿರಿ ಅಣ್ಣ?
ಅಡಿಕೆ ಎರಡೂವರೆ ಎಕರೆ ಇದೆ ಎಕರೆ ಇದೆ.
ಎರಡೂವರೆ ಎಕರೆ. ಈ ತರ ಇದು ಒಂಥರ ಕಾಡು, ಗುಡ್ಡಗಾಡಲ್ವಾ?
ಹಾಂ,
ಇಲ್ಲಿ ಯಾವ ತರ ಅಡಿಕೆ ಹೆಂಗೆ ಎಲ್ಲಿಂದ ತಂದ್ ಹಾಕಿದ್ರಿ? ಯಾಕಂದ್ರೆ sirasi ಅಡಿಕೆ ಅಂದ್ರೆ ಫೇಮಸ್.
ಹೌದೌದು ಹೌದು. ಅದು ಇಲ್ಲೇ ಬೆಳೆಗಾರರು ಎಲ್ಲೆಲ್ಲಿ ಚಲೋ ಬೆಳೆ ಅಡಿಕೆ ಅಂತ ಹೇಳಿ ಆರಿಸಿ ಬೀಜ ತಂದು ಹಾಕೋದು.
ಹ್ಮ್ ಅಡಿಕೆ ಸೈಜ್ ನೋಡಿ, ಏನ್ ಸೈಜ್ ಇದೆ. ಹಾ, ಮಸ್ತ್ ಸೈಜ್ ಇದೆ.
ಹಾಂ, ಅಡಿಕೆ ಅಲ್ಲಿ ತೋರಿಸ್ತೇ ಬಸ್, ಅಲ್ಲಿ ಒಳ್ಳೇದು.
ಹೇಗಿದೆ ಅಡಿಕೆ ರೇಟು
ಅಡಿಕೆ ರೇಟು ಒಂದು ಮೂವತ್ತೆಂಟರಿಂದ ನಲವತ್ತು ನಲವತ್ತೈದರವರೆಗೆ ಇದೆ.
ಈಗ?
ಹ್ಞೂ,
ಎಷ್ಟು ವರ್ಷ ಆಯ್ತು ನೀವು ಅಡಿಕೆ ಬೆಳಿಲಿಕ್ಕೆ ಶುರು ಮಾಡಿ?
ಅಡಿಕೆ ಬೆಳೆ ಕಣಕ್ಕೆ ಮೂವತ್ತು ವರ್ಷ ಆಯ್ತು ಬೆಳೀತಾ ಇದ್ದು.
ಮೂವತ್ತು ವರ್ಷದಿಂದ ಅಡಿಕೆ ಬೆಳೀತಾ ಇದೀರಿ. ಹ್ಮ್ ಕೆಳಗಡೆ ನದಿ ಇದೆಯಾ?
ಹಾಂ ಹೌದು, ಅದು ತಣ್ಣೀರು ಹೊಳೆಯಲ್ಲಿ
ಯಾವ್ದು? ಎಲ್ಲಿ ಮಾರ್ತೀರಿ ಅಡಿಕೆ?
ಅಡಿಕೆ ಯಲ್ಲಾಪುರ ಹೋಗ್ತದೆ, sirasi ಹೋಗ್ತದೆ.
ಹಾ,
ಈಗ ನಮ್ಮೂರಲ್ಲಿ ಸೊಸೈಟಿ ಇರ್ತದೆ, ಸೊಸೈಟಿಗೆ ಹಾಕ್ತೀವಿ ನಾವು.
ನೀವು ತಗೊಂಡೋಗ್ ಸೊಸೈಟಿಗೆ ಹಾಕ್ಬಿಡ್ತೀರಿ.
ಸೊಸೈಟಿಗೆ ಹಾಕ್ಬಿಟ್ರೆ ಆಯ್ತು.
ಹಾ ಹಾ. ಈಗೆಲ್ಲ ಏನು ಅಡಿಕೆಗಿಲ್ಲಿ ರೋಗ ಅಂತಾರ ಎಲ್ಲ ಏನಿಲ್ವಾ?
ಹಾಂ, ಇಲ್ಲಿ ಈ ಬದಿ ಬಂದು ಮುಟ್ಲಿಲ್ಲ, ಎಲ್ಲ ಹೊರಗಡೆ ಎಲ್ಲ ಬಂದದಂತೆ, ಈ ಬದಿ ಬರಲಿಲ್ಲ ಇಲ್ಲಿ.
ಹಾ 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 ಹಾ. ಆ ಅಡಿಕೆ ಈ ತರ ಬೆಳೆಯೋರಿಗೆ ಏನ್ ಹೇಳ್ತೀರಿ, ಏನ್ ಸಜೆಷನ್ ಕೊಡ್ತೀರಿ?
ಅದಕ್ಕೆ ಗೊಬ್ಬರ ನೀರು ಎಲ್ಲ ಸರಿಯಾಗಿ ಹಾಕ್ಬಿಟ್ರೆ ಬೆಳೆ ಏನೂ ಆಗಲ್ಲ, ಚಲೋ ಚೆನ್ನಾಗಿ ಬರ್ತದೆ ಬೆಳೆ.
ಯಾಕೆಂದ್ರೆ ಸೈಜ್ ತುಂಬಾ ಚೆನ್ನಾಗಿದೆ, ಹಚ್ಚ ಹಸಿರಾಗಿದೆ ನೋಡಿ.
ಹ್ಞೂ,
ಹಿಂಗ್ ಕತ್ತೆ ನೋಡಿದ್ರೆ ಆಕಾಶ ಟಚ್ ಆಗಿದೇನೋ ಅಂತ ಅನ್ಸುತ್ತೆ. ಅಂಡ್ ಅಡಿಕೆ ಸೈಜ್ ನೋಡ್ಬೇಕು ನೀವು, ಇಷ್ಟು ದಪ್ಪ ಇದೆ ಒಂದೊಂದು ಅಡಿಕೆ. ಅಡಿಕೆಯಲ್ಲಿ ನಿಮ್ಗೆ ವಾರ್ಷಿಕ ಆದಾಯ ಎಷ್ಟು ಬರುತ್ತೆ?
ಅಡಿಕೆ ಒಂದು ವರ್ಷ ಏರುಪೇರು ಆಗ್ತಾ ಹೋಗ್ತದೆ.
ಹಾ, ಈ ಒಂದ್ ಒಂದ್ ಅಂದಾಜು ಹೇಳೋದಾದ್ರೆ
ಅಂಜಾದ್ ಒಂದು ಎಕರೆಗೆ ಸಾಮಾನ್ಯ ಹದಿನೈದು ಕ್ವಿಂಟಲ್ವರೆಗೆ ಬೆಳೀತದೆ,
ಒಂದ್ ಎಕರೆಗೆ ಹದಿನೈದು ಕ್ವಿಂಟಾಲ್ ವರ್ಗುನು ಅಡಿಕೆ ಸಿಗುತ್ತೆ.
ಅವರಿಗೆ ಬೆಳೀತವೆ, ಬೆಳಿಬೋದು ಸಿಗುತ್ತೆ.
ಸೊ ಅದಕ್ಕೆ ಕ್ವಿಂಟಾಲ್ ಹೇಗ್ ಮಾರಾಟ ಮಾಡ್ತೀರಿ?
ಕ್ವಿಂಟಲ್ಲು ಸೋಲ್ದು ಬೇಯಿಸಿ ಕೊಡೋದು.
ಹಾ, ಎಲ್ಲ ನೀವೇ ಇಲ್ಲೇ ಸುಲ್ದು ಬೇಯಿಸಿ ನೀವೇ ಕೊಡೋದು, ಅಂದ್ರೆ ಇದು ಕೊಡಲ್ಲ?
ನಲ್ ನಾವೇ ಇಲ್ಲೇ. ಹೌದೌದು ಹೌದು. ಹಾಂ, ಇಲ್ಲ ಕೊಡಲ್ಲ, ಮನೆಯಲ್ಲೇ ಮಾಡಿ ರೈತರು ಮಾಡಿ ಕೊಡೋದು.
ಹಾ ಹಾ ಹ್ಮ್ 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 ಹೇಗ್ ಕೊಡ್ತೀರಿ
ಹ್ಞೂ, ನಲವತ್ತು ನಲವತ್ತೈದು ಸಾವಿರದವರೆಗೆ ಕ್ವಿಂಟಲ್.
ಕ್ವಿಂಟಾಲ್?
ಕೆಂಪು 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 ಚಾಲಿ ಎಲ್ಲ ಮೂವತ್ತೊಂಬತ್ತು ನಲವತ್ತರವರೆಗೆ ಇದೆ.
ನಲವತ್ತು ನಲವತ್ತೈದು ಸಾವಿರ ಕೆಂಪು. ಹ್ಮ್ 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 ಮೂವತ್ತು ವರ್ಷದಿಂದ ಅಡಿಕೆ ಬೆಳೀತಾ ಇದೀರಿ.
ಅಡಿಕೆ ಬೆಳೀತಾ ಇತ್ತು.
ಕರ್ನಾಟಕದ ಯಾವ ಹುಬ್ಳಿಲೂ ಅಡಿಕೆ ಬೆಳೀತಾ ಇದಾರೆ, ಧಾರವಾಡದಲ್ಲೂ ಅಡಿಕೆ ಬೆಳೀತಾ ಇದಾರೆ, ಪ್ರತಿ ಭಾಗದಲ್ಲೂ ಅಡಿಕೆ ಬೆಳೀತಾ ಇದಾರೆ.
ಹಾಂ, ಹ್ಞೂ,
ಸೊ ಏನ್ ಹೇಳಕ್ ಇಷ್ಟಪಡ್ತೀರಿ?
ಅಡಿಕೆ sirasi ಅಡಿಕೆನೇ ಫೇಮಸ್.
ಹ್ಮ್ ಎಲ್ಲಿ ಬೆಳೆದ್ರು
ಎಲ್ಲ ಬೆಳೆದ್ರೂ sirasi ಅಡಿಕೆ ಫೇಮಸ್.
ಹೇಳಿ.
ಅದಕ್ಕೆ ಏನು ಗೊಬ್ಬರ ಗಿಬ್ಬರ ರಾಸಾಯನಿಕ ಎಲ್ಲ ಭಾಳ ಕೊಡಲ್ಲ sirasi ಒಳಗೆ.
ಹ್ಮ್ ಹ್ಮ್
ಏನದೆ ಸಗಣಿ ಗೊಬ್ಬರ, ಇದರಲ್ಲೇ ಬೆಳವಣಿಗೆ ಹೆಚ್ಚಾಗ್ತಾ ಇದೆ.
ಹ್ಮ್
ಅಲ್ಲೆಲ್ಲ ಏನಿದೆ ಬರೀ ಗೊಬ್ಬರದ ಮೇಲೆ ಬೆಳೀತಾರೆ, ಅಡಿಕೆ ಇದಾಗ್ಬಿಡ್ತಾವೆ.
ಹ್ಮ್ ಹ್ಮ್
ಹಾಗಾಗಿ ಇಲ್ಲಿ ಅಡಿಕೆ ಡಿಮ್ಯಾಂಡ್ ಜಾಸ್ತಿ.
ಈಗ ಮೀನು ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಮತ್ತೆ ಅಡಿಕೆ ಅಡಿಕೆ ಬಾಳೆ, ಮಾವು, ಮೆಣಸು, ಇದೆಲ್ಲದ್ರಿಂದ ನಿಮ್ಮ ವಾರ್ಷಿಕ ಖರ್ಚು ಎಷ್ಟು ಬರ್ತಾ ಇದೆ ಮತ್ತೆ ವಾರ್ಷಿಕ ಆದಾಯ ಎಷ್ಟು ಬರ್ತಾ ಇದೆ?
ಹಾಂ, ಸಾಗಾಣಿಕೆ ಸಾಗಾಣಿಕೆ ಬಾಳೆ, ಮೆಣಸು.
ಅಂದರೆ ಅದು ವರ್ಷ ನಾವು ಲೆಕ್ಕ ಹಾಕೋದಿಲ್ಲ ಅಂದರೆ ಆದಾಯ ನಮ್ಗೆ ಒಳ್ಳೆ ಉತ್ಪನ್ನ ಕೊಡ್ತದೆ, ತೊಂದರೆ ಇಲ್ಲ,
ಹಾ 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 ವರ್ಷಕ್ ಲೆಕ್ಕ ಹಾಕಲ್ಲ.
ಹಾಕಲ್ಲ.
ಹ್ಮ್ ಒಂದ್ ಅಂದಾಜು.
ನಮ್ಮ ಎಲ್ಲ ಮನೆಯವರಲ್ಲಿ ಹಂಗಾಗಿ ಯಾವುದು ಒಂದು ಲೆಕ್ಕಾಚಾರ ಇಲ್ಲ.
ಹಾ ಆಳ್ ಯಾರಿಲ್ಲ ತಗೊಳ್ತೀರಿ.
ಇಲ್ಲಿ ಆಳು ಹೊರಗಿನ ತಗಂತಾನು ತಗಂತ ಆಗಿಂದಾಗ ಬಿಟ್ಬಿಟ್ಟು ನಮ್ಮ ಮನೆ ಕೆಲಸ ಉಳ್ದಿದ್ದಷ್ಟೇ ಹೊರಗೆ ಕೊಡ್ತೀವಿ ನಾವು.
ಹ್ಮ್ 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 ಖರ್ಚು ಎಷ್ಟು ಬರುತ್ತೆ ಒಂದ್ ವರ್ಷಕ್ಕೆ ನಿಮ್ಗೆ?
ಮಾಡಿ ಹೆಚ್ಚಾಗಿದ್ದು ಹೊರಗೆ ಕೆಲಸ ಜನ ತಗಂತ ಮೂರರಿಂದ ನಾಲ್ಕು ಲಕ್ಷ ಬರ್ಬೋದು ಅಷ್ಟೇ ಖರ್ಚು.
ಹ್ಮ್ ಮೀನದು ಒಂದು ಒಂದು ನಾಲ್ಕು ಲಕ್ಷ ಬರುತ್ತೆ.
ಅಂದರೆ ಖರ್ಚು ಹೆರಗೆ ಕೊಡೋದು, ಜನರಿಗೆ ಕೊಡೋದು ಅಷ್ಟೇ, ಬಾಕಿ ಎಲ್ಲ ಲಾಭನೇ.
ಹಾ ಖರ್ಚು. ಹ್ಮ್ ಬಾಕಿ ಎಲ್ಲ ಬಂತು.
ಹಾಂ, ಮೀನಿಗಿನೆಲ್ಲ ಸ್ವಂತ ಮಾಡ್ತಾನೆ, ಜನರಿಗೆ ಕೊಡೋದು, ಸ್ವಂತ ಮಾಡ್ತಾನೆ.
ಹಾ ಹ್ಮ್ ಸ್ವಂತ ಎಲ್ಲ ಸ್ವಂತ ಮಾಡ್ತೀರಿ.
ಸ್ವಂತ ಮನೆಯವರು ನಾವು ಮಗ ಸೇರಿ ಸ್ವಂತ ಮಾಡ್ತೀವಿ.
ಹ್ಮ್ ರೈತರು ಹೇಗಿರ್ಬೇಕು, ಹೇಗೆ ಆದಾಯ ಹೆಚ್ಚಿಸ್ಕೊಳ್ಬೇಕು?
ಹೌದು, ಅದೇ ಅಂದರೆ ರೈತರು ಒಳ್ಳೆ ಮನೆಯಲ್ಲಿ ಕೆಲಸ ಮಾಡಿ ಸಂಪಾದನೆ ಮಾಡ್ಕೊಳ್ಬೇಕು. ಕೆಲವರು ತಿರುಗ್ತಾ ಹೋದ್ರೆ ಅದು ಪ್ರೇಂಜಿ ಬರಲ್ಲ, ಅಡಿಕೆ ಬೆಳೆಯಲ್ಲ, ಏನೂ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಕಷ್ಟಪಟ್ಟರೆ ಅಷ್ಟೇ ಸುಖ ಸಿಗ್ತಾವೆ, ಇಲ್ದಿರ ಆಗಲ್ಲ.
ಹ್ಮ್ ನೀವು ಸಾಕ್ತಾ ಇರುವಂತ ಮೀನಿನ ತಳಿಗಳು ಬೇಕು ಅಂದ್ ಬೇರೆಯವ್ರಿಗೆ ಯಾರಿಗಾದ್ರೂ ಬೇಕು ಅಂದ್ರೆ ಅವ್ರು ಎಲ್ಲಿ ಹೋಗ್ಬೇಕು?
ಹ್ಞೂ ಹಾಂ, ಅವ್ರಿಗೆ ಮಾಹಿತಿ ಎಲ್ಲ ಕೊಡ್ತಿದ್ದು, ಇಲ್ಲೇ ಮಾಹಿತಿ ಕೊಟ್ಟು ಮರಿ ಬೇಕಾದ್ರೆ ತರಿಸ್ಕೊಡ್ತು, ಫುಡ್ ಬೇಕಾದ್ರೆ ತರಿಸ್ಕೊಡ್ತು, ಆಂಧ್ರ ಪ್ರದೇಶದಿಂದ ಯಾವ ಸವಲತ್ತು ಬೇಕಾದ್ರೂ ಕೊಡ್ತಾಯಿದ್ದು ಎಲ್ಲ ಕತೆ.
ಮಾಹಿತಿ ಕೊಡ್ತೈತೆ. ಹ್ಮ್ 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 ನೀವೆಲ್ಲ ಹೇಳ್ಕೊಡ್ತೀರಿ.
ಕಡೆಗೆ ಕೋಳಿ ಫಾರಮ್ನು ಬಂದು ಮಾಹಿತಿ ತಗೋತಾ ಇದ್ದಾರೆ, ಅವರಿಗೂ ಕೊಡ್ತಾಯಿದ್ದು.
ಹ್ಮ್ ಹ್ಮ್
ಇಪ್ಪತ್ತು ವರ್ಷ ಆಯ್ತು ಕೋಳಿ ಫಾರಮ್ ಮಾಡ್ಲಿಕ್ಕೆ, ಇಪ್ಪತ್ತು ವರ್ಷ ಆಯ್ತು.
ಇಪ್ಪತ್ತು ವರ್ಷ. ಈಗ ನಿಮ್ಮನ್ ನೋಡಿ ಎಷ್ಟು ಜನ ಶಿರ್ಸಿಲಿ ಈ ತರ ಹೊಂಡ ಮಾಡಿದ್ದಾರೆ?
ಹೊಂಡ ಭಾಳ ಜನ ಮಾಡಿದ್ರೆ ಆಗಲಿಲ್ಲ, ಯಾರ ಹತ್ರ ಆಗಲಿಲ್ಲ.
ಆಗ್ಲಿಲ್ಲ,
ಹಾಂ, ಇವತ್ತು ನೋಡಿ ನಾಳೆ ಮಾಡಿದ್ರೆ ಹೋದ್ರೆ ಆಗೋದಿಲ್ಲ.
ಆಗಲ್ಲ.
ಆದರೆ ನಾವು ಮಾಡಬೇಕು, ನಮ್ಮ ತಲೆಯಲ್ಲಿ ಇರಬೇಕು, ಒಂದು ರೈತರಿಂದ ಮಾಡಬೇಕು, ನಾವು ಮುಂದೆ ಉದ್ಧಾರ ಆಗಬೇಕು ಮಾಡಿದ್ರೆ ಆಗ್ತದೆ.
ಹಾ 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 ರಾಜ್ಯದ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಮತ್ತೆ ಆ ಮೀನುಗಾರರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಮೀನುಗಾರರ ಪರವಾಗಿ ಸರ್ಕಾರಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಮೀನು ಸಾಕಿದರೆ ಏನೂ ತೊಂದರೆ ಆಗಲ್ಲ, ಮುಂದೆ ಮುಂದೆ ಬೆಳವಣಿಗೆ ಆಗ್ತಾ ಇದೆ. ಅದ್ರ ಬಗ್ಗೆ ಯಾರು ಸಾಕಿದ್ರೂ ಅದರಲ್ಲಿ ಇದಾಗ್ಬೋದು, ಲೋಸ್ ಏನಾಗಲ್ಲ ಅದ್ರ ಬಗ್ಗೆ. ಅಂದರೆ ಅಷ್ಟೇ ಶ್ರಮಪಟ್ಟು ಮಾಡಬೇಕು. ಒಟ್ಟು ನಾವು ಕೆರೆ ಹೊಂಡ ಮಾಡದೆ ಅದು ಮಾಡದೆ ಶ್ರಮ ಪಟ್ಟರೆ ಆಗೋದಿಲ್ಲ, ಆದ್ರೆ ಅಷ್ಟೇ ಕಷ್ಟಪಟ್ಟರೆ ಸುಖ ಅದು, ಅದರಿಂದ ಲಾಭ ಅದು.
ಹ್ಮ್ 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 ನಮ್ಮ mannina maga ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಹ್ಞೂ, ನೀವೆಲ್ಲ ಬಂದು ಮಾಡಿದ್ದಕ್ಕೆ ನಮ್ಗೆ ಒಳ್ಳೆ ಖುಷಿ ಆಗದೆ.
ಹ್ಮ್ ಓಕೆ.
ಹಾಂ
ಇಷ್ಟ ತನಕ ನಮ್ ಜೊತೆಗಿದ್ದು ನನ್ನ ಜೀವನದಲ್ಲಿ ಮೊದಲನೇ ಸಲ ನಾನು ಕೃಷಿ ಹೊಂಡಕ್ಕೆ ಇಳಿದು ಮೀನಿಗೆ ಬಲೆ ಹಾಕಿದ್ದು.
ಹ್ಞೂ,
ಸೊ ಎಷ್ಟ್ ಕಷ್ಟ ಇತ್ತು ಅನ್ನೋದು ಗೊತ್ತಾಯ್ತು ನನಗೆ, ಭಾರಿ ಕಷ್ಟ ಇತ್ತು, ನಾವ್ ಅನ್ಕೊಂಡಷ್ಟು ಸುಲಭ ಇಲ್ಲ ಬದುಕು.
ಹೌದೌದೌದು, ಹೌದು, ಹೌದು ಹೇಳೋದು ಹೌದು,
ಸೊ ಅದೆಲ್ಲವನ್ನ ತೋರಿಸ್ಕೊಟ್ರಿ. ಇನ್ನೂ ಒಳ್ಳೇದಾಗ್ಲಿ ನಿಮ್ಗೆ, ಇನ್ನೂ ಒಳ್ಳೆ ಕೃಷಿ ಮಾಡಿ, ಇನ್ನೂ ಒಳ್ಳೇದಾಗ್ಲಿ, ಇನ್ನೂ ಹೆಚ್ಚಿನ ಆದಾಯ ಗಳಿಸಿ.
ಹಾಂ, ಹೌದು ಹೌದು, ಹೌದು, ನಮಸ್ಕಾರ.
ಧನ್ಯವಾದ. ಮನ್ಸಿಗೆ ತುಂಬಾ ಹತ್ರ ಆಗಿದಂತಹ ಸಂಚಿಕೆ ಇದು. ಯಾಕೆಂದ್ರೆ ನಾವು ಅವ್ರ ಜೊತೆ ಸೇರ್ಕೊಂಡು ಮೀನಿಗೆ ಬಲೆ ಹಾಕಿ ಮೀನ್ ಹಿಡಿದು ಆ ಅದೆಲ್ಲ ಎಕ್ಸ್ಪೀರಿಯನ್ಸ್ ಮಾಡೋದಿದೆಯಲ್ಲ, ಅದು ಎಲ್ರಿಗೂ ಸಿಗಲ್ಲ. ಮತ್ತೆ ನಾವು ನೋಡ್ ಆಕ್ಚುಲ್ ಆಗಿ ನಮಗ್ ಬೇಕಾಗಿರೋ ಎಜುಕೇಶನ್ ಅಂದ್ರೆ ಇದೇನೆ. ನಮ್ಮ ಸುತ್ತಮುತ್ತ ಪರಿಸರದಲ್ಲಿ ಏನೇನ್ ಆಗ್ತಾ ಇದೆ, ಹೇಗ್ ಬದುಕ್ತಾ ಇದಾರೆ, ಎಷ್ಟ್ ಕಷ್ಟ ಪಡ್ತಾ ಇದಾರೆ, ಇದೆಲ್ಲ ನಾವು ನಮ್ಮ ನೆಕ್ಸ್ಟ್ ಜನರೇಷನ್ಗೂ ಕೂಡ ತಿಳಿಸ್ಬೇಕು, ನಾವು ಕೂಡ ಅರ್ಥ ಮಾಡ್ಕೊಳ್ಬೇಕು. ಸಿಟಿ ಲೈಫಲ್ಲಿ ಇರ್ತೀವಿ ಯಾವಾಗ್ಲೂ, ಬರೀ ನಮ್ದು ಆ, ಏಳು ಬೆಳಗ್ಗೆ ಏಳು ಕೆಲ್ಸಕ್ಕೆ ಹೋಗು ಬಾ, ಹೈಫೈ ಲೈಫ್ ಇದೇ ಆಗೋಗಿರುತ್ತೆ. ಆದ್ರೆ ಈ ಭಾಗದಲ್ಲಿ ಎಷ್ಟೇ ದುಡಿದ್ರು, ಎಷ್ಟೇ ಆದಾಯ ಬಂದ್ರು, ಎಷ್ಟು ಸಿಂಪಲ್ ಆಗಿ ಲೈಫ್ ಲೀಡ್ ಮಾಡ್ತಾರೆ, ಪ್ರಕೃತಿ ಜೊತೆಗೆ ಮಾತಾಡ್ತಾರೆ, ಪ್ರಕೃತಿ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾರೆ. ನಿಜವಾಗ್ಲೂ ಇಂಥ ಬದುಕು ಒಂಥರ ಬ್ಲೆಸ್ಡ್ ಲೈಫ್ ಅಂತ ಅನ್ಸುತ್ತೆ ನಾವು ಬೆಂಗಳೂರಲ್ಲಿದ್ದು ಆ ಸಿಟಿ ಜೀವನ ನೋಡಿದವ್ರಿಗೆ. ನಾನು ಹೇಳ್ದಂಗೆ ನನಗೆ ತುಂಬಾ ಖುಷಿಯಾದಂತಹ ಸಂಚಿಕೆ ಇದು. ಮುತ್ತಗಿರಿಯ ಪೂಜಾರಿ ಅವ್ರನ್ನ ನೀವು ಭೇಟಿ ಮಾಡ್ಬೇಕು ಅಂತಂದ್ರೆ ಪ- ಕಾರ್ಯಕ್ರಮದ ಕಡೆಯಲ್ಲಿ ಅವರ ಡೀಟೇಲ್ಸ್, ಅವರ ಕಾಂಟ್ಯಾಕ್ಟ್ ನಂಬರ್ ಕೂಡ ನಾವು ಡಿಸ್ಪ್ಲೇ ಮಾಡ್ತೀವಿ. ಸೊ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಯಶಸ್ವಿ ರೈತನ ಜೊತೆಗೆ, ಯಶಸ್ವಿ ಮಣ್ಣಿನ ಮಗನೊಂದಿಗೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಸೊ ನೋಡ್ತಾ ಇರಿ ಪವರ್ ಟಿವಿ, ಇದು ನಿಮ್ಮ ಶಕ್ತಿ.